ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜಂಗೆ ನಿದ್ದೆ ಬರ್ತಾನೆ ಇರೋದಿಲ್ಲ, ಭಯ ಆಗ್ತಾ ಇರುತ್ತೆ. ರೋಹಿಣಿ ಎಷ್ಟೇ ಸಮಾಧಾನ ಮಾಡಿ ಧೈರ್ಯ ಹೇಳಿದ್ರು ಕೂಡ ಭಯ ಪಟ್ಕೊಂಡು ಅವ್ರ ಅಮ್ಮನ ಹತ್ರ ಬರ್ತಾನೆ. ಅಮ್ಮ ಅಮ್ಮ ಅಂತ ಹೇಳಿ ಎಬ್ಬಿಸ್ಕೊಂಡು ಕರ್ಕೊಂಡು ಬರ್ತಾನೆ. ಏನ ಏನ ನಿಂದು, ಮಲ್ಕೊಳ್ಳೋದಕ್ಕೂ ಬಿಡೋದಿಲ್ಲ, ಏನೋ ನಿಂದು ಅಂತ ಹೇಳಿ ಕೇಳ್ತಾರೆ. ಅಮ್ಮ ಆ ನಿಂಬೆಹಣ್ಣು ಅಂತ ಹೇಳಿದಾಗ, ನಿಂಬೆಹಣ್ಣು, ಹಾಂ ಹಾಂ ನಿಂಬೆಹಣ್ಣು ಕಣೋ ಮನೋಜ ಅಂತ ಹೇಳಿದಾಗ, ಅಮ್ಮ ಅದೆಲ್ಲ ನಿಜನೇನಮ್ಮ ಅಂತ ಹೇಳಿದಾಗ, ಹೌದು ಕಣೋ ಅದೆಲ್ಲ ನಿಜ, ನಿಮ್ಮ ಅಪ್ಪನೂ ಹೇಳಲಿಲ್ವಾ ಅಂತ ಹೇಳಿದಾಗ, ಅಮ್ಮ ರೋಹಿಣಿ ಹೇಳಿದ್ಲು ಇದೆಲ್ಲ ಅವನು ನಮ್ಮನ್ನು ಟ್ರ್ಯಾಪ್ ಮಾಡೋದಕ್ಕೆ ಮಾಡ್ತಾ ಇರೋದಂತೆ, ಭಯ ಪಟ್ಕೊಂಡು ಸುಳ್ಳು ಹೇಳಿದ್ದೀವಲ್ಲ ಅದನ್ನು ನಿಜ ಹೇಳಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅಮ್ಮ ಅಂತ ಹೇಳಿದಾಗ, ಇಲ್ಲ ಮನೋಜ ಹಾಗೆಲ್ಲ ನಂಬೋದಕ್ಕಾಗೋದಿಲ್ಲ, ಇವೆಲ್ಲ ಸತ್ಯ ಕಣೋ, ಅವ್ನು ಹೇಳ್ದಂಗೆ ಕೈ ಬಾಯಿ ಎಲ್ಲ ಸೊಟ್ಟು ಬಿದ್ದುಬಿಡ್ತವೆ. ಈ ನಮ್ಮ ಕಸ್ತೂರಿ ಇದ್ದಾಳಲ್ಲ, ಅವಳಿಗೆ ಈ ಮಾಟ ಮಂತ್ರ ಈ ಮಂತ್ರತಂತ್ರ ಮಾಡೋರು ಇವ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ, ಒಳ್ಳೊಳ್ಳೆ ಗುರುಗಳು ಗೊತ್ತಿದೆ, ಅವಳನ್ನ ಫೋನ್ ಮಾಡಿ ಕೇಳ್ಬಿಡೋಣ ಅಂತ ಹೇಳಿದಾಗ, ಇಲ್ಲೇ ಇರು ನಾನು ಫೋನ್ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೋಗಿ ಫೋನ್ ತೊಗೊಂಡು ಬರ್ತಾಳೆ. ಸರಿ ಅಂತ ಹೇಳಿ ಮನೋಜ್ ಕೂಡ ವೆಯ್ಟ್ ಮಾಡ್ತಾ ಇರ್ತಾನೆ. ಮನೋಜ ಹಾಂ ಏನಮ್ಮ ಅಂತ ಹೇಳಿದಾಗ, ಫೋನ್ ತಂದಿದ್ದೀನಿ ಬಾರು ಫೋನ್ ಮಾಡೋಣ ಅಂತ ಹೇಳಿ ಫೋನ್ ಮಾಡ್ತಾರೆ. ಆಗ ಕಸ್ತೂರಿ ಮಲ್ಕೊಂಡಿರ್ತಾರೆ. ಇದ್ಯಾರಿದು ಇಷ್ಟೊತ್ತಲ್ಲಿ ಶಾಂತಿ, ಇವಳು ಯಾಕೆ ಇಷ್ಟೊತ್ತಿಗೆ ಫೋನ್ ಮಾಡ್ತಾ ಇದ್ದಾಳೆ? ಹಲೋ ಹೇಳೆ ಶಾಂತಿ ಅಂತ ಹೇಳಿದಾಗ, ಕಸ್ತೂರಿ ಅಂತ ಹೇಳ್ತಾಳೆ. ಯಾಕೆ ಏನಾಯಿತು ಅಂತ ಹೇಳಿದಾಗ, ಕಸ್ತೂರಿ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಕಣೆ. ಸಮಸ್ಯೆನಾ? ಏನೇ ಚಿನ್ನ ನೀವೇ ಕದ್ದಿದ್ದು ಅಂತ ಗೊತ್ತಾಗ್ಬಿಡ್ತಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಕಣೆ, ಆ ಸೂರ್ಯ ಯಾವುದೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಂಬೆಹಣ್ಣು ಮಂತ್ರಿಸ್ಕೊಂಡು ಬಂದ್ಬಿಟ್ಟಿದ್ದಾನೆ ಕಣೆ, ಅದರಿಂದ ಒಡವೆ ಕದ್ದಿರೋರು ಮತ್ತು ಮಾರಿರೋರು ಕೈ ಬಾಯಿ ಎಲ್ಲ ಸೊಟ್ಕಾಗುತ್ತೆ ಅಂತ ಹೇಳ್ಬಿಟ್ಟಿದ್ದಾನೆ. ತೊಗೊಂಡೋಗಿ ದೇವ್ರ ಮನೆಯಲ್ಲಿ ಇಟ್ಟಿದ್ದಾನೆ ಕಣೆ, ಇನ್ನು 24 ಗಂಟೆನಲ್ಲಿ ತಗ್ಲಾಕೊಂಡ್ಬಿಡ್ತಾರಂತೆ ಅಂತ ಹೇಳಿದಾಗ, ಅಯ್ಯೋ ಶಾಂತಿ ಅವೆಲ್ಲ ನಿಜ ಕಣೆ, ಹಾಗೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಲೇ ನೀನು ಧೈರ್ಯ ಹೇಳ್ತೀಯ ಅಂತಂದರೆ ಎದುರಿಸ್ತಾ ಇದೆಯಲ್ಲೇ, ಏನಾದರೂ ಮಾಡಬೇಕಲ್ಲೇ, ನಿನಗೆ ಯಾರಾದರೂ ಗುರುಗಳು ಗೊತ್ತಾ, ಇದನ್ನೆಲ್ಲ ತಪ್ಪಿಸೋ ಥರ ನಾವು ಏನಾದರೂ ಒಂದು ಮಂತ್ರ ಮಾಡೋಣ ಅಂತ ಹೇಳಿದಾಗ, ಸರಿ ಸರಿ ಆಯಿತು, ಬೆಳಗ್ಗೆನೇ ನಾನೊಂದು ದೇವ್ರ ಹತ್ರ ಒಂದು ಗುರುಗಳ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದಾಗ, ಸರಿ ಆಯಿತು ಬರ್ತೀವಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಬೆಳಗಾಗ್ಬಿಟ್ಟಿರುತ್ತೆ. ಅಷ್ಟರಲ್ಲಿ ಅವ್ರು ಮೂರು ಜನ ಕೂಡ ಒಬ್ಬರು ಗುರುಗಳ ಹತ್ರ ಬಂದಿರ್ತಾರೆ. ಲೇ ಶಾಂತಿ, ನಿಜನೇ ಸೂರ್ಯ ಹಂಗೆ ತಂದಿಟ್ಟಿದ್ದಾನ? ನಾನು ಯಾಕೆ ಭಯ ಪಟ್ಕೊಂಡು ಈ ಥರ ಎಲ್ಲ ಹೇಳ್ತೀನಿ, ನಿಜವಾಗ್ಲೂ ತಂದಿಟ್ಟಿದ್ದಾನೆ. ಹ್ಞೂ ಆಂಟಿ ತಂದಿಟ್ಟಿದ್ದಾರೆ, ಅದಕ್ಕೆ ಭಯ ಆಗಿರೋದು, ನಮಗೂ ಅಮ್ಮಂಗೂ ಏನಾದರೂ ಆಗ್ಬಿಟ್ರೆ ಅಂತ ಹೇಳಿದಾಗ, ಸರಿ ಆಯಿತು ಗುರುಗಳನ್ನ ನೋಡೋಣ, ಅವರೇ ಏನಾದರೂ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಬಂದು ಕೂತ್ಕೋತಾರೆ. ನಮಸ್ಕಾರ ಗುರುಗಳೇ ಅಂತ ಹೇಳಿದಾಗ, ಹೇಳಿ ಅಂತ ಹೇಳ್ತಾರೆ. ಅದು ನಮ್ಮ ಮನೆಯಲ್ಲಿ ಒಡವೆ ಕದ್ದಿರೋರಿಗೆ ಏನಾದರೂ ಆಗಲಿ, ಏ ನೀ ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳೋ ಗುರುಗಳೇ, ಈಗ ನಿಂಬೆಹಣ್ಣೆಲ್ಲ ಮಂತ್ರ ಮಾಡಿಸ್ಕೊಂಡು ಬಂದ್ಬಿಟ್ಟು ಏನಾದರೂ ಕಳ್ತನ ಮಾಡಿರೋರಿಗೆ ಕೈ ಬಾಯಿ ಸೊಟ್ಗಾಗಲಿ ಬಾಯಿ ಬಿದ್ದೋಗ್ಲಿ ಅಂತಂದರೆ ನಿಜ ಆಗುತ್ತಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಹೌದು, ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳಿ ಹೇಳ್ಬಿಡ್ತಾನೆ. ಆಗ ಇವರಿಬ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಗುರುಗಳೇ, ನಮ್ಮನ್ನು ನೀವೇ ಕಾಪಾಡಬೇಕು. ಕಾಪಾಡೋಣ, ಏನಾಯಿತು ವಿಚಾರನ ಫುಲ್ ಹೇಳಿ ಅಂತ ಹೇಳಿ ಕೇಳ್ತಾರೆ. ಹಿಂಗಿಂಗೆ ಒಡವೆಗಳನ್ನ ತಕ್ಕೊಂಬಿಟ್ಟಿದ್ವಿ, ಆದರೆ ಅವನು ತೊಗೊಂಡು ಬಂದು ನಿಂಬೆಹಣ್ಣು ಇಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾಳೆ. ಆಗ ಗುರುಗಳು, ಇದಕ್ಕೆಲ್ಲ ಒಂದೇ ಪರಿಹಾರ, ಮೊದಲು ಆ ನಿಂಬೆಹಣ್ಣು ನಿಮ್ಮ ಮನೆಯಲ್ಲಿ ಇರೋದನ್ನು ತಪ್ಪಿಸ್ಬೇಕು. ಅಂದರೆ ನೀವು ಹೋಗಿ ಆ ನಿಂಬೆಹಣ್ಣನ್ನು ಮನೆಯಿಂದ ಹೊರಗಡೆ ಹಾಕಬೇಕು. ಆಗ ನಿಮ್ಮ ಮನೆಯಲ್ಲಿರೋ ಕಳ್ಳತನ ಮಾಡಿರೋರ್ಗಾಗಿರ್ಬೋದು, ಕದ್ದಿರೋರ್ಗಾಗಿರ್ಬೋದು, ಯಾರಿಗೂ ಏನೂ ಆಗಲ್ಲ ಅಂತ ಹೇಳ್ತಾರೆ. ಅಮ್ಮ, ಅದು ತೆಗ್ದೆಸ್ತು ಬಿಡೋಣ ಮನೆಗೆ ಹೋಗಿ ಅಂತ ಹೇಳಿದಾಗ, ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋ, ಇದರಿಂದ ಏನೂ ಆಗಲ್ವಾ ಗುರುಗಳೇ? ಏನೂ ಆಗೋದಿಲ್ಲ, ಆಗೋ ಅನಾಹುತ ಎಲ್ಲ ತಪ್ಪುತ್ತೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇವರೆಲ್ಲರೂ ಕೂಡ ಮನೆಗೆ ಬರ್ತಾರೆ. ಮನ್ಕೊಂಡಿರ್ಬಿಟ್ಟಿರ್ತಾರೆ ಎಲ್ಲರೂ. ಅದೇ ಟೈಮಲ್ಲಿ ರಾತ್ರಿ ಹೊತ್ತು ಬಂದು ನಿಧಾನವಾಗಿ ಮನೋಜ ಮನೋಜ ಬಾರೋ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅಮ್ಮ ನಿಂಬೆಹಣ್ಣು ಅಂತ ಹೇಳಿದಾಗ, ಸರಿ ಸರಿ ಇಲ್ಲೇ ಇರು, ನಾನು ನಿಧಾನವಾಗಿ ಹೋಗಿ ಎತ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವಳು ಎತ್ಕೋತಾಳೆ. ಅದಾದಮೇಲೆ ಒಬ್ಬರೊಬ್ಬರೇ ಬಂದುಬಿಡ್ತಾರೆ. ಮೀನಾ, ಸೂರ್ಯ, ರವಿ, ಶ್ರುತಿ ಎಲ್ಲರೂ ಕೂಡ ಬಂದುಬಿಡ್ತಾರೆ. ಆಗ ಏನತ್ತೆ ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಏನೂ ಇಲ್ಲಪ್ಪ, ನಾವೇನು ಮಾಡ್ತಾ ಇಲ್ವಲ್ಲ ಅಂತ ಹೇಳಿದಾಗ, ಹಾಗಿದ್ಮೇಲೆ ನೀವೇನು ಮಾಡ್ತಾ ಇಲ್ಲ ಅಂತ ಅಂದಮೇಲೆ ಇಲ್ಲಿ ಇಷ್ಟೊತ್ತಲ್ಲಿ ಏನು ಮಾಡ್ತಾ ಇದ್ದೀರಿ ಅಂತ ಹೇಳಿದಾಗ, ಅದು ಅದು ಒಡವೆ ಏನಾದರೂ ನೀವೇ ಕದ್ದಿದ್ದೀರಾ, ಸತ್ಯ ಹೇಳೋದಕ್ಕೆ ಬಂದ್ರ ನಾವ್ಯಾಕೆ ಒಡವೆ ಕದ್ದೇನಾ, ಸುಳ್ಳು ಸುಳ್ಳು ಏನೇನೋ ಹೇಳ್ಬೇಡ, ನಾವೇನೋ ಹೇಳ್ತಾ ಇದ್ದೀವಿ ಅಂತ ಅಂದಮೇಲೆ ಅವ್ರು ತಂದಿರೋ ನಿಂಬೆಹಣ್ಣು ನಿಮ್ಮ ಕೈಯಲ್ಲಿ ಯಾಕಿದೆ ಅತ್ತೆ ಅಂತ ಹೇಳಿ ಮೀನಾ ಕೇಳ್ತಾಳೆ. ಇವ್ರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ರಂಗನಾಥ್ ಅವ್ರಿಗೂ ಕೋಪ ಬರುತ್ತೆ. ಅಪ್ಪ ನಾನು ಹೇಳಿಲ್ವೇನಪ್ಪ ಇವರಿಬ್ಬರದೇ ಕಿತಾಪತಿ ಅಂತ ಹೇಳಿ, ಇವರಿಬ್ಬರೇ ಸೇರ್ಕೊಂಡು ಮಾಡಿರೋದು ಅಂತ ಹೇಳಿ ರಂಗನಾಥ್ ಅವ್ರಿಗೆ ಸೂರ್ಯ ಹೇಳ್ತಾನೆ. ಆಗ ಅವ್ರಿಗೂ ಕೂಡ ಕೋಪ ಬಂದ್ಬಿಡುತ್ತೆ. ಹೇಳು ಹೇಳು ಮನೋಜ, ಸತ್ಯ ಹೇಳು ಅಂತ ಹೇಳಿದಾಗ, ಅಪ್ಪ ಇಲ್ಲಪ್ಪ ನಾನೇನು ಮಾಡಿಲ್ಲ ಅಂತ ಹೇಳ್ತಾರೆ. ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ಬಿಡ್ತಾರೆ. ತಡ್ಕೊಳ್ಳೋದಕ್ಕಾಗ್ದೆ ಹೇಳ್ಬಿಡ್ತಾನೆ, ನಾನೇ ಆ ಒಡವೆ ಕದ್ದಿರೋದು ಅಂತ ಹೇಳಿ ಹೇಳ್ತಾನೆ. ಮನೆಯವರೆಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಗೊತ್ತಿತ್ತು ಪೆಂಗ್ಯಾ, ನನಗೆ ನೀನೇ ಅಂತ ಮೊದಲೇ ಗೊತ್ತಿತ್ತು ಕಣೋ, ಆದರೆ ಎಷ್ಟೆಲ್ಲ ನಾಟಕ ಮಾಡಿದೆ, ಇಂಚಿಂಚು ತಿಳ್ಕೊಂಡು ಬಂದಿದ್ದೀನಿ ನಿನ್ನ ಬಗ್ಗೆ, ನೀನು ಏನೇನು ಮಾಡಿದ್ಯಾ ಅಂತ, ಮರ್ಯಾದೆಯಿಂದ ಇದನ್ನೆಲ್ಲ ಕಕ್ಕಿದ್ರೆ ಸರಿ ಅಂತ ಹೇಳಿ ಹೇಳ್ತಾಳೆ. ಆಗ ಅಪ್ಪಂದು 27 ಲಕ್ಷ, ನಂದು 4 ಲಕ್ಷ, ತೆಗಿ ತೆಗಿಯೋ, ನೀನು ಮಾತ್ರ ಬಿಸ್ನೆಸ್ ಮಾಡೋನು ಅಂತ ಇಲ್ದವೆಲ್ಲನೂ ಮಾತಾಡ್ತೀಯ, ಈಗ ನಮ್ಮ ದುಡ್ಡು ತೆಗಿ ಅಂತ ಹೇಳಿದಾಗ, ಯಾಕ್ರಿ 27 ಲಕ್ಷ ನಿಮಗೆ ಕೊಡಬೇಕು, ಅದರಲ್ಲಿ ನಮಗೂ ಪಾಲಿದೆ, ನಾವು ಅದನ್ನು ನಮಗೆ ಎಷ್ಟು ಪಾಲು ಬರಬೇಕು ಅದನ್ನು ಇಟ್ಕೊಂಡು ಮಿಕ್ಕಿದ್ದನ್ನ ಕೊಡ್ತೀವಿ ಅಂತ ಹೇಳಿ ರೋಹಿಣಿ ಹೇಳ್ಬಿಡ್ತಾರೆ. ಮನೆಯವರೆಲ್ಲರೂ ಕೂಡ ಬೇಜಾರು ಮಾಡ್ಕೋತಾರೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.